Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಮೆಂತ್ಯ ದೋಸೆ ಮಾಡಿ ತೋರಿಸ್ತಾ ಇದ್ದೆ. ಮೆಂತ್ಯ ನಮ್ಗೆ ಆರೋಗ್ಯಕ್ಕೆ ಸಹ ಒಳ್ಳೆಯದು, ಮತ್ತು ರುಚಿ ಸಹ ಅಷ್ಟು ಫ್ರೆಂಡ್ಸ್. ಅದು ನೋಡಿ, ಒಂದು ಲೋಟೆ ಅಕ್ಕಿ, ಮೆಂತ್ಯ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯ ಹಾಕಿದೆ. ಸ್ವಲ್ಪ ಜಾಸ್ತಿ ಮೆಂತ್ಯ ಹಾಕಿದರೆ ನಮ್ಗೆ ಆರೋಗ್ಯಕ್ಕೆ ಸಹ ಒಳ್ಳೆಯದಲ್ಲ ಫ್ರೆಂಡ್ಸ್, ಮತ್ತು ಅಷ್ಟು ರುಚಿ ಆಗಕ್ಕಾಗಾರ್ದು ಮಾಡಿಬಿಡ್ಲಕ್ಕ ಇದನ್ನು. ನೋಡಿ, ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ತೆಂಗಿನಕಾಯಿ. ಇದಿಷ್ಟೇ ಅರ್ದು ಮಾಡೋದು ಎಲ್ಲರೂ. ನಾನು ಅದಕ್ಕೆ ಎಕ್ಸ್ಟ್ರಾ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಅರಳು ಇತ್ತು, ಅರಳು ಹಾಕಿ ಸುಮ್ಮನೆ ಹೆಂಗೆ ಕಾಂಬಳಿ ಮಾಡಿದೆ ಫ್ರೆಂಡ್ಸ್. ಹೈ ಕ್ಲಾಸ್ ಆಯಿತು ದೋಸೆ. ಹಾಗೆ ಒಂದು ಮಾಡಿ ತೋರಿಸ್ತಾ ಇದ್ದೆ. ಮುಂಚೆ ನಮ್ಮ ಅತ್ತೆಗೆ ವಾರದಲ್ಲಿ ಎರಡು ದಿವಸ ಈ ದೋಸೆ ಆಗಲೇಬೇಕು ಫ್ರೆಂಡ್ಸ್. ಬಿಳಿ ಹಿಟ್ಟು ಒಂಚೂರು ಅರ್ಧದಕ್ಕೆ ಒಂಚೂರು ಕಡೆಗೆ ಒಂಚೂರು ಬೆಲ್ಲ ಹಾಕಂತಾರೆ ಅವರು. ಎರಡು ನಮೂನಿ ದೋಸೆ ಬೇಕೇ ಅವರಿಗೆ. ಹಾಗೆ ನಂಗೆ ಸಹ ಜೋರು ನೆನಪಾಯ್ತದು. ಮತ್ತು ವಾರಕ್ಕೆ ಎರಡು ಸಲ ಮಾಡಿದ್ರೆ ನೋಡಿ ನಮ್ಗೆ ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳಿಗೆ ಸಹ ಗೊತ್ತಾಗುತ್ತೆ ಫ್ರೆಂಡ್ಸ್. ಹೀಗಿದ್ದೊಂದು ತಿಂಡಿ ಈ ಥರ ಒಂದು ದೋಸೆ ಇತ್ತೇಳಿ ಸಹ ಮಕ್ಳಿಗೆ ಗೊತ್ತಾಯ್ತು. ನಾಳ್ದು ದೊಡ್ಡದಾದ್ಮೇಲೆ ಮದುವೆ ಆದಮೇಲೆ ಅವುಗಳು ಸಹ ಮಾಡ್ಕೊಳ್ತಾವೆ ಫ್ರೆಂಡ್ಸ್. ನಾವು ಸಣ್ಣದಿರುವಾಗ ಈಗಲೇ ಮಾಡಿ ತಿನ್ನಿಸಿ ಅಭ್ಯಾಸ ಮಾಡಿದ್ರೆ ಆರೋಗ್ಯಕ್ಕೆ ಸಹ ಒಳ್ಳೇದು. ಯಾವಾಗ ಕಂಡ್ರೆ ಆ ಉದ್ದಿನ ದೋಸೆ ಬರೀ ಅಕ್ಕಿ ದೋಸೆ ತಿನ್ನೋಕ್ಕಿಂತ ಹಾಗೆ ಅದೇ ಹಾಗಾಗಿ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೆ. ಅರವಾಶಿ ಮಕ್ಕಳಿಗೆ ಕಲೀಲಿ ಹೇಳೇ ತೋರಿಸ್ತಾ ಇದ್ದೆ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಇದು ಮೂರು ಒಟ್ಟು ಮಾಡಿ ಹರ್ಕೊಂಬತ್ತೆ ನಾನೀಗ. ಎಷ್ಟು ಲಾಯ್ಕಿತ್ತು, ಒಳ್ಳೆ ಉದ್ದಿನ ಬಂದ ಥರ. ಮೆಂತ್ಯ ಜಾಸ್ತಿ ಹಾಕಿದೆ ಅಲ್ಲ, ಹಾಗಾಗಿ ನೋಡಿ ಫ್ರೆಂಡ್ಸ್ ಒಂಚೂರಕ್ಕೆ ಬೆಲ್ಲ ಹಾಕೊಂಬ, ಇದಿಷ್ಟಕ್ಕೆ ಬೆಲ್ಲ ಹಾಕಂತೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಹಿಟ್ಟಿಗೆ ಬೆಲ್ಲ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಹಿಟ್ಟು ಇಷ್ಟು ಈ ಥರ ಇರಬೇಕು, ಸ್ವಲ್ಪ ಹೆಚ್ಚು ಗಟ್ಟಿ ಅಲ್ಲ, ಹೆಚ್ಚು ನೀರು ಅಲ್ಲ. ಈಗ ಸಿಹಿ ದೋಸೆ ಹೊಯ್ತಾ ಇದ್ದೆ. ಇದನ್ನು ಅಡುಗೆ ಮಾಡ್ಕೊಂಡು ಫ್ರೆಂಡ್ಸ್ ಆಗಿದೆ ಇಟ್ಟಕಂಬ. ಫ್ರೆಂಡ್ಸ್, ನಮಗೆ ತೆಳು ಸಹ ಮಾಡ್ಬೋದು, ಹೆಂಗೆ ಬೇಕಾದ್ರೆ ಮಾಡ್ಕೊಳಕ್ಕೆ ಫ್ರೆಂಡ್ಸ್. ತೆಳು ದೋಸೆ ಸಹ ಆಯಿತು. ಕಲ್ಲು ಕರೆಕ್ಟ್ ಇದ್ದರೆ ಹೇಗೆ ಬೇಕಾದ್ರೆ ಹೊಯ್ಲಕ್ಕೆ ಫ್ರೆಂಡ್ಸ್ ದೋಸೆ. ಈಗ ಬಿಳಿ ದೋಸೆ ಹೊಯ್ದು ತೋರಿಸ್ತೆ.
ಫ್ರೆಂಡ್ಸ್ ರೋಸ್ಟ್ ಆಯ್ತು, ಅಡಿ ಮೇಲೆ ಮಾಡ್ಕೊಂಬ ಇದನ್ನು ಪ್ಲೇಟಿಗೆ ಹಾಕೊಂಬ. ಚಪ್ಪೆ ದೋಸೆ ಹೈ ಕ್ಲಾಸ್ ಆಗಿದೆ. ಸಿಹಿ ದೋಸೆ, ಚಪ್ಪೆ ದೋಸೆ ಎರಡು ಸಹ ಸೂಪರ್ ಅಂದರೆ ಅಷ್ಟು ಟೇಸ್ಟ್ ಫ್ರೆಂಡ್ಸ್ ಇದು. ನೋಡಿ ಕಾಯಿ ಚಟ್ನಿ ಒಟ್ಟಿಗೆ ಹೈ ಕ್ಲಾಸ್ ಆಗುತ್ತೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ಮೆಂತ್ಯ ದೋಸೆ ಆರೋಗ್ಯಕ್ಕೆ ಸಹ ಒಳ್ಳೇದು, ಬೆನ್ನು ನೋವಿಗೂ ಒಳ್ಳೇದು ಫ್ರೆಂಡ್ಸ್. ವಾರದಲ್ಲಿ ನಮ್ಮ ಅತ್ತೆಗಂತೂ ವಾರದಲ್ಲಿ ಇವತ್ತಿನವರೆಗೂ ವಾರದಲ್ಲಿ ಒಂದು ಎರಡು ದಿವಸ ಮೆಂತ್ಯ ದೋಸೆ ಮಾಡ್ಕೊಂತಾರೆ ಅವರು. ಹಾಗಾಗಿ ನಮಗೂ ಸಹ ಅಭ್ಯಾಸ ಆಯ್ತು ನೋಡಿ. ಹಿರಿಯವ್ರು ತಿಂದರೆ ನಮಗೂ ಅಭ್ಯಾಸ ಆಗುತ್ತೆ. ಹಾಗೆ ನಾನು ಇವತ್ತು ಇದು ಮಾಡಿ ತೋರ್ಸಕ್ಕೋದು. ನೀವು ದೊಡ್ಡವರಿಗೆ ಯಾವಾಗಲೂ ವಾರದಲ್ಲಿ ಒಂದು ಒಂದು ದಿವಸ ಅಟ್ಲೀಸ್ಟ್ ಮಾಡಿದ್ರೆ ಮಕ್ಳಿಗೆ ಗೊತ್ತಾಗಿ ಅವ್ರು ದೊಡ್ಡದಾದ್ಮೇಲೆ ಅವ್ರು ಮದುವೆ ಆದಮೇಲೆ ಖಂಡಿತ ಅವರು ಮಾಡ್ಕೊಂತಾರೆ ಫ್ರೆಂಡ್ಸ್. ಹಾಗೆ ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.